Date 8 13 October 2025. ಈ ದಿನದ ಸಚೇತನದ ಕಾರ್ಯಕ್ರಮ ಆಸ್ಪತ್ರೆ. ಆಸ್ಪತ್ರೆ ಎಂದರೆ ರೋಗಿಗಳ ಆರೋಗ್ಯವನ್ನೇ ಸುಧಾರಿಸಲು ವೈದ್ಯರು, ನರ್ಸ್ಗಳು ಮತ್ತು ಇತರ ಸಿಬ್ಬಂದಿ ಕೆಲಸ ಮಾಡುವ ಸ್ಥಳ. ರೋಗಿಗಳಿಗೆ ಚಿಕಿತ್ಸೆ, ಆರೈಕೆ ಮತ್ತು ವೈದ್ಯಕೀಯ ಸಲಹೆ ನೀಡುವ ಕೇಂದ್ರವಾಗಿದೆ.
ದಿನದ ಸಚೇತನದ ವಿಷಯ ಆಸ್ಪತ್ರೆ ಅನ್ನುವಂಥದ್ದನ್ನ ಈಗ ಮೇಘ ಅನ್ನುವಂತಹ ವಿದ್ಯಾರ್ಥಿ ಓದಿದ್ದಾಳೆ, ಹೌದಲ್ವಾ? ಈಗ ಆಸ್ಪತ್ರೆಯಲ್ಲಿ ಪ್ರತಿಯೊಬ್ಬ ನಾಗರಿಕನಿಗೂ ಕೂಡ ಉಚಿತ ಆರೋಗ್ಯದ ದೃಷ್ಟಿಯಿಂದ ಸರ್ಕಾರ ಅನೇಕ ರೀತಿಯಾದಂತಹ ಸವಲತ್ತುಗಳನ್ನು ನಮಗೆ ನೀಡ್ತಾ ಬಂದಿದೆ. ಅದರಲ್ಲೂ ಕೂಡ ಆರೋಗ್ಯದ ದೃಷ್ಟಿಯಿಂದ ಈಗ ಹಲವಾರು ರೀತಿಯಾದಂತಹ ಅತ್ಯಾಧುನಿಕವಾದಂತಹ ಹೊಸ ಹೊಸ ರೀತಿಯಾದಂತಹ ಒಂದು ಆರೋಗ್ಯದ ಒಂದು ಸೌಲಭ್ಯಗಳನ್ನು, ಹಾಗೆಯೇ ಚಿಕಿತ್ಸಾ ಸೌಲಭ್ಯಗಳನ್ನು ಮತ್ತು ಆಧುನಿಕವಾದಂತಹ ಸಲಕರಣೆಗಳನ್ನು ಬಳಕೆ ಮಾಡಿಕೊಂಡು ಉತ್ತಮವಾದಂತಹ ರೀತಿಯಲ್ಲಿ ಚಿಕಿತ್ಸೆಯನ್ನು ಪ್ರತಿಯೊಬ್ಬ ಕೆಳಹಂತದ ನಾಗರಿಕನಿಗೂ ಕೂಡ ತಲುಪುವ ರೀತಿಯಲ್ಲಿ ಸರ್ಕಾರ ಅನೇಕ ರೀತಿಯಾದಂತಹ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದೆ. ಅದೇ ರೀತಿಯಲ್ಲಿ ಈ ಆಸ್ಪತ್ರೆ ಎನ್ನುವಂತಹದ್ರಲ್ಲಿ ಈಗ ಪ್ರಾಥಮಿಕ ಆರೋಗ್ಯ ಕೇಂದ್ರ, ಸರ್ ಅವಾಗಲೇ ಹೇಳ್ದಂಗೆ ಸಮುದಾಯ ಆರೋಗ್ಯ ಕೇಂದ್ರ, ತಾಲೂಕು ಆರೋಗ್ಯ ಕೇಂದ್ರ, ಜಿಲ್ಲಾ ಆರೋಗ್ಯ ಕೇಂದ್ರ, ಹೀಗೆ ಹಲವಾರು ರೀತಿಯಾದಂತಹ ವಿವಿಧ ರೀತಿಯಾದಂತಹ ಸರ್ಕಾರದ ಅನೇಕ ಹಂತಗಳ ಮೂಲಕ ಹಾಸ್ಪಿಟ್ಲ್ಗಳನ್ನು ತೆರೆಯೋದ್ರ ಮೂಲಕ ಹಲವಾರು ರೀತಿಯಲ್ಲಿ ಚಿಕಿತ್ಸೆ ಅನ್ನುವಂಥದ್ದು ತುಂಬ ಉಚಿತವಾಗಿ ಮತ್ತು ತುಂಬ ಬೇಗ ಜನರಿಗೆ ಸಿಗೋದ್ರ ಮೂಲಕ ಒಂದು ರೋಗಿಗೆ ಒಂದು ಗುಣಮುಖ ಆಗಲಿಕ್ಕೆ ಸಹಾಯ ಆಗುತ್ತೆ. ಈಗ ಈ ಪೇಪರಲ್ಲಿ ಓದಿದ್ರು, 12 ಗಂಟೆ ಅಲ್ದಾಡಿ ಪಾಪ ಗಾಯಾಳಿಗೆ ಎಲ್ಲೂ ಕೂಡ ಸರಿಯಾದಂತಹ ಚಿಕಿತ್ಸೆ ಸಿಗದೇ ಸುಮಾರು 600 ಕಿಲೋಮೀಟರ್ ಅವರು ಸಂಚಾರ ಮಾಡಿರೋದು. ಆದರೂ ಕೂಡ ಚಿಕಿತ್ಸೆ ಸರಿಯಾದಂತಹ ಫಲಕಾರಿಯಾದಂತಹ ಚಿಕಿತ್ಸೆ ಸಿಗದೇ ಗಾಯಾಳು ಮರಣ ಹೊಂದಿದ್ದಾರೆ. ಈ ತರಹದ ಒಂದು ಸನ್ನಿವೇಶಗಳು ನಡೀಬಾರ್ದು ಅನ್ನುವಂತಹ ಉದ್ದೇಶಕ್ಕೋಸ್ಕರ ಹಲವಾರು ರೀತಿಯಲ್ಲಿ ಸರ್ಕಾರ ಕ್ರಮವನ್ನು ಕೈಗೊಂಡಿದೆ. ನೀವು ಕೂಡ ಅಷ್ಟೇ ಆರೋಗ್ಯದ ದೃಷ್ಟಿಯಲ್ಲಿ ಆ ಸರ್ಕಾರ ಯಾವುದಾದ್ರೂ ಯೋಜನೆಗಳನ್ನ ಮತ್ತೆ ಆಶಾ ಕಾರ್ಯಕರ್ತೆಯರು, ಅಂಗನವಾಡಿ ಕಾರ್ಯಕರ್ತೆಯರು ಆರೋಗ್ಯದ ದೃಷ್ಟಿಯಿಂದ ಹಲವಾರು ರೀತಿಯಾದಂತಹ ಕಾರ್ಯಕ್ರಮಗಳು, ಜನಜಾಗೃತಿ ಕಾರ್ಯಕ್ರಮಗಳನ್ನ ನಡೆಸ್ತಾ ಇರ್ತಾರೆ. ಅಂತಹ ಸಂದರ್ಭದಲ್ಲಿ ನೀವು ಕೂಡ ಅವ್ರು ಹೇಳಿದಂತಹ ನಿಯಮಗಳನ್ನ ಪಾಲನೆ ಮಾಡೋದ್ರ ಮೂಲಕ ನಿಮ್ಮ ಆರೋಗ್ಯವನ್ನ ನೀವು ಸದೃಢವಾಗಿ ಹಾಗೆಯೇ ಎಲ್ಲ ರೀತಿಯಲ್ಲೂ ಕೂಡ ನಿಮ್ಮ ಆರೋಗ್ಯದ ಕಡೆಗೆ ಗಮನ ಕೊಟ್ಟು ನೀವು ನಿಮ್ಮ ಆರೋಗ್ಯವನ್ನು ಉತ್ತಮಗೊಳಿಸ್ಕೊಳ್ಬೇಕು ಅನ್ನುವಂತಹ ವಿಚಾರವನ್ನ ನಾನು ಈ ಸಮಯದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳು.
ಓಕೆ, ಎಲ್ಲ ಅರ್ಥ ಆಯ್ತಲ್ಲ ವಿಚಾರ? ಆಸ್ಪತ್ರೆಯ ಬಗ್ಗೆ ಕೂಲಂಕುಷವಾಗಿ ಸರ್ ಒಂದಷ್ಟು ಮಾಹಿತಿಗಳನ್ನು ನಿಮಗೆ ಮನಮುಟ್ಟ ಅಂತ ಹೇಳಿರುವಂಥ ವಿಚಾರ. ಸೊ ನಮ್ಮಲ್ಲಿ ಕೂಡ ಅನಂಗನಹಳ್ಳಿಲಿ ಕೂಡ ಒಂದು ಆರೋಗ್ಯ ಘಟಕ ಇಲ್ಲೂ ಇದೆ. ಸೊ ಅದಕ್ಕೆ ಒಬ್ಬರು CHO ಅಂತ ಕೂಡ ನಮಗೂ ಕೂಡ ಒಬ್ಬರನ್ನ ಇಲ್ಲಿ ಅನಂಗನಹಳ್ಳಿ ಈಗ ಯೂನಿಟ್ಗೆ ಅಪಾಯಿಂಟ್ ಮಾಡಿದ್ದಾರೆ. ಜೊತೆಗೆ ನಿಮಗೆ ಎಲ್ಲ ಗೊತ್ತಿರೋ ಹಾಗೆ ಇಬ್ಬರು ಆಶಾ ಕಾರ್ಯಕರ್ತೆಯರು ನಮ್ಮಲ್ಲೂ ಕೂಡ ಇದ್ದಾರೆ, ಹೌದಲ್ಲ? ಮನೆ ಮನೆಗೆ ಭೇಟಿ ಮಾಡ್ತಾರೆ, ಹೆಲ್ತ್ ಬಗ್ಗೆ ವಿಚಾರಿಸ್ತಾರೆ, ಬಾಣಂತಿಯರ ಬಗ್ಗೆ ವಿಚಾರಿಸ್ತಾರೆ, ಮಕ್ಕಳ ಆರೋಗ್ಯದ ಬಗ್ಗೆ ವಿಚಾರಿಸ್ತಾರೆ. ಈ ಥರದ ಎಲ್ಲ ವಿಚಾರಗಳನ್ನು ಸರ್ಕಾರದ ವತಿಯಿಂದ ನಮ್ಗೆ ಏನು ಮಾಡಿದ್ರೆ ತುಂಬಾನೇ ಅನುಕೂಲವನ್ನು ಮಾಡಿಕೊಟ್ಟಿದೆ. ಆ ಅನುಕೂಲಗಳನ್ನು ನಾವು ಕೂಲಂಕುಷವಾಗಿ ನಮ್ಮ ವೈಯಕ್ತಿಕ ಆರೋಗ್ಯವನ್ನು ತುಂಬ ಅಚ್ಚುಕಟ್ಟಾಗಿ ಕಾಪಾಡೋದ್ರ ಮುಖಾಂತರ ನಮ್ಮ ಹೆಲ್ತ್ನ ಏನು ಮಾಡಬೇಕು, ಇಂಪ್ರೂವ್ ಮಾಡ್ಕೋಬೇಕು. ಆರೋಗ್ಯವೇ ಭಾಗ್ಯ, ಆರೋಗ್ಯನೇ ಭಾಗ್ಯ. ಆರೋಗ್ಯ ಚೆನ್ನಾಗಿದ್ರೆ ನಮ್ಗೆಲ್ಲವೂ ಭಾಗ್ಯ ಲಭಿಸುತ್ತೆ. ಇಲ್ಲ ಅಂತ ಅಂದರೆ ನಾವು ಯಾವುದೇ ಕೆಲಸ ಕಾರ್ಯಗಳನ್ನು ಮಾಡೋದಕ್ಕೆ ಆಗೋದಿಲ್ಲ, ಓದೋಕ್ಕಾಗಲ್ಲ, ಬರೆಯೋಕ್ಕಾಗಲ್ಲ, ಮನೆಯಲ್ಲಿ ಆರಾಮಾಗಿ ಇರೋಕ್ಕಾಗಲ್ಲ ಅಲ್ವಾ ಶೋಭಿತ? ಆ ಥರ ಏನು ಮಾಡೋಕ್ಕಾಗಲ್ಲ. ಸೊ ಹಂಗಾಗಿ ನಮ್ಗೆ ಆರೋಗ್ಯ ಚೆನ್ನಾಗಿದ್ರೆ ನಾವು ತುಂಬಾ ಖುಷಿಯಾಗಿರ್ತೀವಿ, ಎಲ್ಲ ಕೆಲಸ ಕಾರ್ಯಗಳು ನಡೀತದೆ. ಸೊ ಹಾಗಾಗಿ ನಿಮಗೆ ಜೊತೆಗೆ ನಮ್ಮ ಶಾಲಾ ಹಂತದಲ್ಲಿ ನಮ್ಮ ಸರ್ಕಾರದ ವತಿಯಿಂದ RBSK ಅಂತೇಳಿ ನಮಗೆ ಹೆಲ್ತ್ ಚೆಕಪ್ಗೆ ಬರ್ತಾರೆ, ಹೌದಲ್ಲ? ಈಗ ಇತ್ತೀಚೆಗೆ ನಮ್ಮ ರಜಾ ಕೊಡೋಕ್ಕಿಂತ ಮುಂಚೆ ಹೆಲ್ತ್ ಚೆಕಪ್ಗೆ ನಮ್ಮ ಶಾಲೆಗೆ ಕೂಡ ಬಂದಿದ್ರು, ಹೌದಲ್ಲ? ಎಲ್ಲ ಥರದ್ದು ಒಂದು ಹೆಲ್ತ್ನ ಚೆಕಪ್ ಮಾಡಿ ಏನಾದರೂ ಪ್ರಾಬ್ಲಮ್ ಇದ್ದರೆ ಅದನ್ನು ಐಡೆಂಟಿಫೈ ಮಾಡಿ ಅದನ್ನು ಪ್ರೈಮರಿ PHCಗೆ ಹೋಗಿ ಅಲ್ಲಾದರೂ ಸ್ವಲ್ಪ ಆರೋಗ್ಯದ ಬಗ್ಗೆ ಒಂದು ಸಲಹೆಯನ್ನು ತಗೊಳ್ಳೋದು ಅಥವಾ ಮೆಡಿಸಿನ್ ತಗೊಳ್ಳೋದಾಗಿರ್ಬೋದು. ಇನ್ನೂ ಹೆಚ್ಚುವರಿಯಾಗಿ DHO, district health office ಏನಿದೆಯೋ ಅಲ್ಲಿ ಜಿಲ್ಲಾ ಆಸ್ಪತ್ರೆಗೆ ಸಂಬಂಧಪಟ್ಟಂತೆ ಏನು ಸೌಕರ್ಯ ಇದೆ ಅದನ್ನು ಕೂಡ ಡಾಕ್ಟರ್ ಸಲಹೆ ಮುಖಾಂತರ ತಗೋಬೋದು ಅಂತೇಳಿ. ಹಾಗಾಗಿ ಸರ್ಕಾರದ ವತಿಯಿಂದ ನಮಗೆ, ನಿಮಗೆ, ಆಮೇಲೆ ಇಡೀ ಜನತೆಗೆ ತುಂಬಾ ಅನುಕೂಲ ಇದೆ. ಹಾಗಾಗಿ ಆ ಆಸ್ಪತ್ರೆ ಅನ್ನೋದು ನಮಗೆ ಒಂದು ರೀತಿ ಒಂದು ಸಂಜೀವಿನಿ ಇದ್ದಂಗೆ. ಈಗ ಕೆಲವು ಸಲ ಏನಾಗ್ತದೆ ಅಂತ ಅಂದರೆ ಮಾತಲ್ಲೂ ಕೂಡ ಆರೋಗ್ಯನ ಇಂಪ್ರೂವ್ಮೆಂಟ್ ಮಾಡ್ಕೋಬೋದು ಅಂತ ಹೇಳ್ತೀವಿ, ಒಳ್ಳೊಳ್ಳೆ ಮಾತಿಂದ ಆರೋಗ್ಯ ಚೆನ್ನಾಗಿರ್ತದೆ ಅಂತ ಹೇಳ್ತೀವಿ. ತುಂಬಾನೇ ನಮಗೆ ದೇಹಕ್ಕೆ ಮೆಡಿಸಿನ್ ಬೇಕು ಅಂತ ಅಂದಾಗ ಆಸ್ಪತ್ರೆ ನಮಗೆ ಮುಖ್ಯ ಆಗುತ್ತೆ, ಹೌದಲ್ಲ? ಆಸ್ಪತ್ರೆ ಇಲ್ಲ ಅಂತ ಅಂದ್ರೆ ತುಂಬಾನೇ ಕಷ್ಟ ಆಗ್ತಿತ್ತು. ಹಿಂದಿನ ಕಾಲದಲ್ಲಿ ತುಂಬಾನೇ ಪ್ರಾಬ್ಲಮ್ ಇತ್ತು. ಈಗ ನೋಡಿ ಊರೂರ್ಗೇನೆ ಒಂದು ಯೂನಿಟ್ ಮಾಡಿ ತುಂಬಾನೇ ಅನುಕೂಲ ಮಾಡ್ಕೊಟ್ಟಿದ್ದಾರೆ. ನೋಡಿ ಇಲ್ಲಿ ನಾವು ಒಂದು 2 ಕಿಲೋಮೀಟರ್ನ ಹತ್ರ ತಗೊಂಡ್ರೆ ಬೇಬಿಲ್ಲೂ ಕೂಡ ಆಸ್ಪತ್ರೆ ಇದೆ. ಹಿಂಗೆ ಒಂದು 3-4 ಕಿಲೋಮೀಟರ್ ತಗೊಂಡ್ರೆ ಬಸ್ರಾಳಲ್ಲಿ ಆಸ್ಪತ್ರೆ ಇದೆ ನಮಗೆ. ಜೊತೆಗೆ ಸರ್ ಹೇಳ್ದಂಗೆ ಸಮುದಾಯ ಆರೋಗ್ಯ ಕೇಂದ್ರವನ್ನ ಬಸ್ರಾಳಲ್ಲೂ ಕೂಡ ಓಪನ್ ಆಗೋ ಚಾನ್ಸಸ್ಸು ಅವಕಾಶ ಇದೆ.
ಮಧುಗಂಧೂರ್ ಮೇನ್ ಸೆಂಟರ್ ಇದೆ.
ಮುದುಗಂದೂರ್ಗು ಆಲ್ರೆಡಿ ಮೇನ್ ಸೆಂಟ್ರು ಮಾಡಿದ್ದಾರೆ, ಎಲ್ಲವೂ ಥರ ಇದೆ. ಹಾಗಾಗಿ ನಮ್ಮ ಒಂದು ಏನು ಸಚೇತನ ಕಾರ್ಯಕ್ರಮದಲ್ಲಿ ಆಸ್ಪತ್ರೆ ಬಗ್ಗೆ ವಿದ್ಯಾರ್ಥಿ ಹೇಳಿದ್ದಾರೆ, ಸರ್ರು ಕೂಡ ತುಂಬ ಚೆನ್ನಾಗಿ ಹೇಳಿದ್ದಾರೆ. ಹಾಗಾಗಿ ಇದ್ರ ಮನವರಿಕೆ ನಮ್ಗೆಲ್ಲರಿಗೂ ಆಗಬೇಕು. ಜೊತೆಗೆ ನಾವು ಆಲ್ರೆಡಿ ಹೇಳಿರೋಂಗೆ ನಿಮ್ಗೆ ಆಲ್ರೆಡಿ ಹಿಂಟ್ಸ ಕೊಟ್ಬಿಟ್ಟಿದ್ದೀವಿ. Sir, Ranganath sir, Vasanth sir ಎಲ್ಲರೂ ಕೂಡ ನಿಮ್ಗೆ ಆಲ್ರೆಡಿ ಒಂದು ಪ್ಲಾನಿಂಗ್ ಹೇಳ್ಬಿಟ್ಟಿದ್ದಾರೆ. ಆ ಪ್ಲಾನಿಂಗ್ ಮುಖಾಂತರ ನೀವು ರೆಡಿ ಮಾಡಿಕೊಂಡು ಅದಕ್ಕೆ ತಕ್ಕನಾಗೆ ನಿಮ್ಮ ಪಾಡಿಗೆ ನೀವು ಅದನ್ನು ಮಕ್ಕಳ ಜೊತೆ ನಮ್ಮ ಜೊತೆ ಎಲ್ಲ ಹಂಚ್ಕೊಳ್ಳೋದು, ನಾವು ತಿಳಿದಂಥ ವಿಚಾರ ನಿಮ್ಗೆ ಹೇಳ್ತೀವಿ, ನೀವು ತಿಳ್ಕೊಂಬಂದಂಥ ವಿಚಾರನ ಇವ್ರಿಗೆ ಹೇಳ್ಕೊಂಡು ಈ ಸಚೇತನ ಕಾರ್ಯಕ್ರಮ ತುಂಬ ಒಳ್ಳೆ ಕಾರ್ಯಕ್ರಮ. ಆದರೆ ನಮಗೆ ಕೆಲವು ಸರಿ ಸಮಯದ ಅಭಾವ ಇದ್ದಾಗ ಕೆಲವು ಕಾರ್ಯಕ್ರಮಗಳನ್ನು ಒಂದು ಇಂಪ್ಲಿಮೆಂಟ್ ಮಾಡಬೇಕಾದ್ರೆ ಸಮಯ ಏರುಪೇರಾಗ್ತದೆ. ಆವಾಗ ನಮಗೆ ಅಂದರೆ ಕಾರ್ಯಕ್ರಮ ನಡೀತಾ ಇರ್ತವೆ, ಆದರೆ ನಮಗೇನಾಗುತ್ತೆ ಸಮಯ ಆಗಲ್ದು. ಏನಾಗುತ್ತೆ, ಕ್ಲಾಸ್ಗಳಿರ್ತವೆ ಅಥವಾ ಹಾಲು ಕೊಡೋದು ಇರ್ತದೆ ಅಥವಾ ಮತ್ತೊಂದು ಮಗದೊಂದು ಎಲ್ಲ ಇರ್ತದೆ. ಹಾಗಾಗಿ ಎಷ್ಟಾಗುತ್ತೋ ಅಷ್ಟು ಮ್ಯಾಕ್ಸಿಮಮ್ಮು ನಾವು ಸರ್ಕಾರದ ಒಂದು ಕೆಲಸ ಕಾರ್ಯಗಳನ್ನು ನಾವು ಮಾಡ್ತಾ ಇದ್ದೀವಿ. ನಿಮಗೂ ಒಳ್ಳೇದಾಗಲಿ. ಕಾರ್ಯಕ್ರಮವನ್ನು ಕೂಡ ಅನುಷ್ಠಾನವನ್ನು ಸಂಪೂರ್ಣವಾಗಿ ಮಾಡುವಂಥ ಪ್ರಯತ್ನವನ್ನು ನಾವೆಲ್ಲರೂ ಸೇರಿಕೊಂಡು ಮಾಡೋಣ. ಓಕೆನಾ? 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 Okay, good. Thank you.